ರಾಜ್ಯಗಳಿಗೆ ಕೇಂದ್ರ ಸರ್ಕಾರದಿಂದ ನೀಡುವ ಅನುದಾನ ವಿಚಾರದಲ್ಲಿ ತಾರತಮ್ಯ ಮಾಡುವ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕ ರಾಷ್ಟ್ರ ಆಗಬೇಕು ಭಾರತ ಎಂಬ ಸಂಸದ ಡಿ. ಕೆ. ಸುರೇಶ್ ಹೇಳಿಕೆ ವಿಚಾರಕ್ಕೆ ತಮ್ಮ ಸಹಮತ ಇಲ್ಲ ಎಂದು ಎಪಿಎಂಸಿ ಸಚಿವ ಶಿವಾನಂದ ಪಾಟೀಲ್ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದರು. ಪ್ರತ್ಯೇಕ ರಾಷ್ಟ್ರ ಆಗಲಿಕ್ಕೆ ನಾ ಒಪ್ಪಲ್ಲ. ಇದಕ್ಕೆ ನನ್ನ ಸಹಮತ ಇಲ್ಲ. ರಾಜ್ಯಕ್ಕೆ ಆಗುತ್ತಿರುವ ಅನ್ಯಾಯದ ಕುರಿತು ಪ್ರಧಾನ ಮಂತ್ರಿಗಳು ಗಮನ ಹರಿಸಬೇಕು ಎಂದ ಅವರು, ಈಗಾಗಲೇ ಕೇರಳದವರು ಕೇಂದ್ರ ಸರ್ಕಾರದ ವಿರುದ್ಧ ದೆಹಲಿಗೆ ಹೋಗಿದ್ದು, ನಾಳೆ ನಾವು ಕೂಡ ಹೋಗ್ತಾ ಇದ್ದೇವೆ. ಇನ್ನು ಮುಂದೆ ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರಪ್ರದೇಶದವರು ಮಾಡಬಹುದು ಎಂದು ಹೇಳಿದರು.
ಅನುದಾನ ಕೊಡೋದ್ರಲ್ಲಿ ಕೇಂದ್ರ ಸರ್ಕಾರದಿಂದ ತಾರತಮ್ಯ ಆಗ್ತಕ್ಕಂಥ ಇಶ್ಯೂ ಅಂದರೆ, ದಕ್ಷಿಣ ಹಿಂದೂಸ್ತಾನದ ಎಲ್ಲ ರಾಜ್ಯಗಳು ಅತಿ ಹೆಚ್ಚಿನ ಆದಾಯ ಸೃಷ್ಟಿ ಮಾಡಿ ಕೇಂದ್ರ ಸರ್ಕಾರಗಳಿಗೆ ಕೊಟ್ಟು ರಾಜ್ಯ ಸರ್ಕಾರ ನಡೆಸ್ತಕ್ಕಂಥ ಕಠಿಣ ಸ್ಥಿತಿಯಲ್ಲಿ ಇದ್ದಾವೆ. ಕೇಂದ್ರ ಸರ್ಕಾರ ಸಮಪಾಲು ಕೊಡದೆ ಹೋದರೆ ನಮಗೆ ಕಷ್ಟ ಆಗ್ತದೆ ಸರ್ಕಾರ ನಡೆಸೋದು. ಮತ್ತು ಇದರಿಂದ ಏನಾಗ್ತದೆ, ದಕ್ಷಿಣ ಹಿಂದೂಸ್ತಾನದ ಎಲ್ಲ ರಾಜ್ಯಗಳು ಕ್ರಿಯಾಶೀಲತೆಯಿಂದ ಕೆಲಸ ಮಾಡಿ ಆದಾಯ ಸೃಷ್ಟಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಸಹಾಯ ಮಾಡಿದ ಮೇಲೆ ಅಲ್ಲಿಂದ ಪುನಃ ನಮಗೆ ಸಹಾಯ ಆಗದೇ ಇದ್ದರೆ ಕಷ್ಟ ಆಗ್ತದೆ ಸರ್ಕಾರ ನಡೆಸೋದು. ಮೊದಲು ಒಂದು ಕಾಲದಲ್ಲಿ ಏನಿತ್ತು ಅಂದರೆ, ಎರಡು ಸಾವಿರ ಹದಿಮೂರಕ್ಕಿಂತಲೂ ಪೂರ್ವದಲ್ಲಿ ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳಿಗೆ ನೂರಕ್ಕೆ ಎಂಬತ್ತು ಭಾಗ, ತೊಂಬತ್ತು ಭಾಗ, ನೂರಕ್ಕೆ ಅರವತ್ತು ಎಂಬತ್ತು ತನಕ ಕೊಡ್ತಿದ್ರು. ಈಗಿದು ಬಿ ಜೆ ಪಿ ಸರ್ಕಾರ ಬಂದಮೇಲೆ ಆ ಪ್ರಮಾಣ ಎಲ್ಲಿಗೆ ತಂದಿಟ್ಟಾರಂದರೆ, ಅರವತ್ತು ಭಾಗ ರಾಜ್ಯ ಸರ್ಕಾರ ಭರಿಸ್ಬೇಕು, ನಲ್ವತ್ತು ಸರ್ ನಲ್ವತ್ತು ಭಾಗ ಕೇಂದ್ರ ಸರ್ಕಾರ ಭರಿಸ್ತಕ್ಕಂಥ ಯೋಜನೆಗಳನ್ನಾಗಿ ಮಾರ್ಪಾಡು ಮಾಡಿದ್ದಾರೆ. ಇದರಿಂದ ನಮ್ಮ ಕೇಂದ್ರ ಸರ್ಕಾರದಿಂದ ಹಣ ಬರೋದ್ರ ಜೊತೆಗೆ ನಮ್ಮ ಹಣ ಕೂಡ ಅವರೇ ಯೋಜನೆಗಳ ಮೇಲೆ ನಾವು ವೆಚ್ಚ ಮಾಡ್ತಕ್ಕಂಥ ಸ್ಥಿತಿಗೆ ಬಂದಿದ್ದೀವಿ. ಇಂಥ ಅನೇಕ ಉದಾಹರಣೆಗಳಿದಾವೆ. ಇದರಿಂದ ನಮ್ಮ ಪಾಲೇನು ಬರಬೇಕಾಗಿತ್ತು ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಆದೇಶದ ಪ್ರಕಾರ, ಅದು ಕೂಡ ಬರ್ತಾ ಇಲ್ಲ. ಈಗಾಗಲೇ ಅರವತ್ತೆರಡು ಸಾವಿರ ಕೋಟಿ ಕೊಟ್ಟಾಗಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಅನೇಕ ಬಾರಿ ಪದೇ ಪದೇ ಹೇಳಿದ್ದಾರೆ. ಆದರೂ ಕೂಡ ಅದು ಎಲ್ಲಿದೆ ಎಲ್ಲಿದೆ ಅಂತ ಕೇಳ್ತಾರೆ. ಅವ್ರಿಗೆ ಮನವರಿಕೆ ಮಾಡಿಕೊಂಡು ಇದನ್ನು ಕೊಡದೆ ಹೋದರೆ ರಾಜ್ಯ ಸರ್ಕಾರಕ್ಕೆ ಬಹಳ ಕಷ್ಟ ಆಗ್ತದೆ ನಾಳೆ.
ಸರ್, ಈಗ ಜೋಶಿ ಸೇರಿದಂತೆ ಅನೇಕ ಬಿ ಜೆ ಪಿ ನಾಯಕರು ಹೇಳ್ತಾರೆ ಅಂದರೆ, ಯು ಪಿ ಎ ಸರ್ಕಾರದಾಗ ಎಷ್ಟು ಕೊಟ್ಟರು ರಾಜ್ಯಕ್ಕೆ, ನಾವು ಎಷ್ಟು ಕೊಟ್ಟಿದ್ದೇವೆ, ನಾವು ಅಂಕೆ ಸಂಖ್ಯೆ ಕೊಡ್ತೇವೆ. ಹಿಂದೆ ಮುನ್
ಕೊಟ್ಟರೆ ಭಾಳ ಒಳ್ಳೇದಲ್ವಾ? ಆದ್ರೆ ಬ ಕಡಿಮೆ ಬಂದಿರೋದಂತರೂ ಖರೆ. ಆದ್ರೆ ನೀವು ಹೆಚ್ಚು ಕೊಟ್ಟಿದ್ರೆ ಕೊಡಿ, ಅದ್ರಾಗ ಏನು ತಪ್ಪಿದೆ?
ಜಾಸ್ತಿ ಕೊಟ್ಟಿದ್ದೇವೆ, ಅದು ಭ್ರಷ್ಟಾಚಾರ ಜಾಸ್ತಿ
ಅಲ್ಲ, ಭ್ರಷ್ಟಾಚಾರಕ್ಕೆ ನೀವು ಚುನಾವಣೆ ನಿಮಿತ್ತ ಭ್ರಷ್ಟಾಚಾರದ ವಿಷಯವನ್ನು ಹೈಲೈಟ್ ಮಾಡ್ತಿದ್ರೆ ಇದು ರಾಜಕೀಯ ಮಾಡ್ದಂಗೆ ಆಗ್ತದೆ ವಿನ ನ್ಯಾಯ ಕೊಟ್ಟಂಗೆ ಆಗೋದಿಲ್ಲ. ನಾವು ಕೇಳ್ತಾ ಇರೋದು ನ್ಯಾಯಯುತವಾಗಿ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ದಲ್ಲಿ ಏನು ಕೊಡಬೇಕಾಗಿತ್ತು ಅದು ಕೊಟ್ಟಿಲ್ಲ ಅನ್ನೋ
ಬರ ಸೇರಿದಂತೆ ಈ ಇದಕ್ಕೆ ಅನುದಾನ, ಇದು ಪರಿಹಾರ N D R F guidelines ಪ್ರಕಾರ ಬಂದಿದೆ.
ನೋಡೋದು. ಈಗೇನು ಬರೋದು ಪರಿಹಾರ ಇಲ್ಲಿವರೆಗಂತೂ ಕೊಟ್ಟಿಲ್ಲ, ಇನ್ಮೇಲೇನೋ ಕೊಡ್ತಾರೆ ಅಂತೇಳಿ ಬೊಮ್ಮಾಯಿ ಅವರೇನೋ ಇವತ್ತೇ ಹೇಳಿಕೆ ಕೊಟ್ಟಿದ್ದಾರೆ. ನನಗೆ ಗೊತ್ತಿಲ್ಲ, ಟಿ ವಿನಲ್ಲಿ ಒಂದು ಬರ್ತಾ ಇತ್ತು. ಅವ್ರು ಇಲ್ಲಿವರೆಗೆ ಮಾತ್ರ ಕೊಟ್ಟಿಲ್ಲ, ಇನ್ಮೇಲೆ ಕೊಡ್ತೀನಿ ಅಂತಾರೆ, ಅದನ್ನ ನೋಡೋಣ. ಅದನ್ನು
Sir, D K Suresh sir last sir, ಅವ್ರು ಪ್ರತ್ಯೇಕ ರಾಷ್ಟ್ರ ಆಗಲು ಆಗಬೇಕು.
ಇಲ್ಲ, ಆ ವಿಚಾರದಲ್ಲಿ ಪ್ರತ್ಯೇಕ ರಾಷ್ಟ್ರ ಆಗೋದಕ್ಕೆ ನಾನಂತೂ ಒಪ್ಪೋದಿಲ್ಲ. ಆದರೆ ಈ ರಾಜ್ಯಗಳಿಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ಪ್ರಧಾನಮಂತ್ರಿಗಳು ಕಳೆದು ಸಕ್ ಈಗ ನಿನ್ನೆ ಕೇರಳದವ್ರು ಹೋಗಿ ಪ್ರೊಟೆಸ್ಟ್ ಮಾಡಿ ಬಂದರು. ಈಗ ನಾವು ಹೋಗ್ತಾ ಇದ್ವಿ ಕರ್ನಾಟಕದವರು, ನಾಳೆ ಮಹಾರಾಷ್ಟ್ರದವರು ಮಾಡ್ಬೋದು, ನಾಳೆ ತಮಿಳ್ನಾಡದವರು ಮಾಡ್ಬೋದು, ಆಂಧ್ರದವರು ಮಾಡ್ಬೋದು. ಅದನ್ನು ಪ್ರಧಾನಮಂತ್ರಿಗಳು ಕರೆದು ಏನು ಅನ್ಯಾಯ ಆಗಿದೆ ಅಂತ ಕೇಳಿದರೆ ಎಷ್ಟೋ ಸಹಾಯ ಆಗ್ತದೆ. ಅದನ್ನು ಮಾಡ್ತಾ ಇಲ್ಲ. ಜೊತೆಗೆ ಇವತ್ತು ನಿಮ್ಗೆ ಇದನ್ನೂ ಗೊತ್ತಿದೆ, ನೀರಾವರಿ ವಿಚಾರದಲ್ಲಿ ಈಗ ಕೃಷ್ಣಾದೇ ನಮ್ಮದೇ ತಗೊಳ್ಳಿ, ಒಂದು ಗೆಜೆಟ್ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಕೋರ್ಟಿಗೆ ಅವ್ರು ಕೇಂದ್ರ ಸರ್ಕಾರ ಮನವರಿಕೆ ಮಾಡಿ ಕೊಡ್ಬೋದಲ್ಲ, ಇದ್ರಾಗ ನಮ್ಗೆ ಎಷ್ಟು ನೀರು ಪಾಲು ಬರ್ತದೆ, ಆಂಧ್ರಕ್ಕೆ ಎಷ್ಟು ಬರ್ತದೆ, ಅಷ್ಟು ಕೊಟ್ಬಿಟ್ರೆ ಮುಗ್ದೇ ಹೋಗುತ್ತೆ. ಮತ್ತು ನದಿ ನೀರು ಸಮುದ್ರಕ್ಕೆ ಹೋಗ್ತಕ್ಕಂಥ ಒಂದು ದುರ್ದೈವದ ಸಂಗತಿ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ನೋಡ್ತಾ ಕುಂತಿದ್ದೀವಿ ಅಂದರೆ ನಮ್ಮಂಥ ದುರ್ದೈವಗಳು ಯಾರಿಲ್ಲ.
ಓಕೆ ಸರ್, late ಆಗಿದೆ.
Thank you. Late ಆಗ್ತದೆ.